Hello friends, welcome to Anushruthi Art Zone. ಎಲ್ಲರೂ ಬಿಸ್ಕೆಟ್ಸ್ ಅಥವಾ ಕುಕ್ಕೀಸ್ ತರ್ತಿರ್ತೀರಿ ಅಲ್ವಾ? ಈ ತರಹದ ಟ್ರೇನಲ್ಲಿ ಪ್ಯಾಕ್ ಮಾಡಿರ್ತಾರಲ್ವಾ? ಬಿಸ್ಕೆಟ್ ಖಾಲಿ ಆದಮೇಲೆ ಇದನ್ನು ಏನು ಮಾಡ್ತೀರಾ? ಸುಮ್ಮನೆ ಬಿಸಾಕೋ ಬದಲು ಈ ತರಹ ಅಡುಗೆ ಮನೆ ಗೋಡೆಗೆ ಅದನ್ನು ಅಂಟಿಸೋದ್ರಿಂದ ಇದರಲ್ಲಿ ಏನೇನೆಲ್ಲ ಇಟ್ಕೋಬೋದು ಗೊತ್ತಾ? ಡಬಲ್ ಸೈಡೆಡ್ ಟೇಪ್ ಅಥವಾ ಪುಷ್ ಪಿನ್ ಸಹಾಯದಿಂದ ಇದನ್ನು ಗೋಡೆಗೆ ಹಾಕಬಹುದು. ಇದು ನನಗೆ ಓರಿಯೋ ಬಿಸ್ಕೆಟ್ ಪ್ಯಾಕ್ನಲ್ಲಿ ಸಿಕ್ಕಿದ್ದು. ಈ ತರಹ ಯಾವುದೇ ಪ್ಯಾಕ್ನಲ್ಲಿ ಇರೋದನ್ನು ಕೂಡ ಯೂಸ್ ಮಾಡಬಹುದು. ನೋಡಿ, ಈ ರೀತಿಯಾಗಿ ಗೋಡೆನಲ್ಲಿ ಹಾಕಿರೋದ್ರಲ್ಲಿ ಈಗ ಟೀ ಪೌಚ್ಗಳು, ಕಾಫಿ ಪುಡಿ ಪ್ಯಾಕೆಟ್, ಕಡ್ಡಿ ಪೆಟ್ಟಿಗೆ ಇಂಥದ್ದೆಲ್ಲ ಇಡಬಹುದು. ಬ್ರೂ ಪ್ಯಾಕೆಟ್ನ ಪೌಚ್ಗಳನ್ನು ಇದರಲ್ಲಿ ಇಟ್ಕೊಳೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ಬೇಗನೆ ಕಾಫಿ ಮಾಡ್ಕೋಬಹುದು. ಹಾಗೆ ಕಡ್ಡಿ ಪೆಟ್ಟಿಗೆ ಗ್ಯಾಸ್ ಹಚ್ಚೋದಕ್ಕೆ ಯೂಸ್ ಆಗುತ್ತೆ. ಬೆಳಗ್ಗೆ ಹುಡ್ಕಾಡೋದು ಬದಲಿ ಇದರಲ್ಲಿಟ್ಟರೆ ಬೇಗನೆ ಸಿಕ್ಬಿಡುತ್ತೆ. ಇದು ಅಡುಗೆ ಮನೆಯಲ್ಲಿ ಉಪಯೋಗ ಆಯಿತು. ಇನ್ನು ರೂಮ್ನಲ್ಲಿ ಕನ್ನಡಿ ಹತ್ರ ಅಥವಾ ಬಾತ್ರೂಮ್ನಲ್ಲಿ ಇದನ್ನು ಹಾಕೋದ್ರಿಂದ ಅದರಲ್ಲಿ ಬಿಂದಿ ಪ್ಯಾಕೆಟ್ಗಳು, ಹೇರ್ ಕ್ಲಿಪ್ಗಳು, ಸೇಫ್ಟಿ ಪಿನ್, ಹೇರ್ ಪಿನ್ ಇಂಥದ್ದೆಲ್ಲ ಇಡಬಹುದು. ನೋಡಿದ್ರಲ್ಲ, ಇಷ್ಟು ದಿನ ವೇಸ್ಟ್ ಇದೇನಕ್ಕೂ ಬೇಕಾಗೋದಿಲ್ಲ ಅಂತ ಎಸಿತಾ ಇದ್ರಿ ಅನಿಸುತ್ತೆ. ಇನ್ಮೇಲೆ ಹಾಗೆ ಮಾಡೋದಿಲ್ಲ ಅಲ್ವಾ? ಇದಿಷ್ಟು ಬಿಸ್ಕೆಟ್ ಪ್ಯಾಕ್ನ ಉಪಯೋಗ ಆಯಿತು. ಈಗ ಸ್ವೀಟ್ ಬಾಕ್ಸ್ನಲ್ಲಿ ಏನು ಮಾಡಬಹುದು ನೋಡೋಣವಾ? ನೋಡಿ, ಸ್ವೀಟ್ ಬಾಕ್ಸ್ನಲ್ಲಿ ಈ ತರಹ ಬೈಫರ್ಕೇಷನ್ಗಳಿರುತ್ತೆ. ಕೆಲವೊಂದು ಸಲ ಬೇರೆ ಬೇರೆ ವೆರೈಟಿಯ ಸ್ವೀಟ್ಗಳು ಒಂದೇ ಪ್ಯಾಕ್ನಲ್ಲಿದ್ದಾಗ ಈ ತರಹ ಬೈಫರ್ಕೇಷನ್ ಇರೋ ಬಾಕ್ಸ್ ಸಿಗುತ್ತೆ. ಹಾಗಿದ್ದಾಗ ನೀವು ಒಂದು ಕಂಪಾರ್ಟ್ಮೆಂಟಲ್ಲಿ ಸ್ಪೂನ್ಗಳನ್ನು, ಇನ್ನೊಂದರಲ್ಲಿ ಫೋರ್ಕ್ಗಳನ್ನು, ಮತ್ತೊಂದರಲ್ಲಿ ಚಾಕು ಅಥವಾ ಕತ್ರಿಗಳನ್ನು ಹಾಕಿಡಬಹುದು. ಪಾತ್ರೆ ಅಂಗಡಿಗಳಲ್ಲಿ ಈ ತರಹ ಬೈಫರ್ಕೇಷನ್ ಮಾಡಿ ಸ್ಪೂನ್, ಫೋರ್ಕ್ಗಳನ್ನು ಇಡೋದಕ್ಕೆ ಅಂತಾನೆ ಟ್ರೇ ಸಿಗುತ್ತೆ. ಅದನ್ನು ತರೋದು ಬದಲಿ ಈ ಸ್ವೀಟ್ ಬಾಕ್ಸ್ನೇ ಉಪಯೋಗಿಸಬಹುದು ಅಲ್ವಾ? ನೋಡಿ, ಈ ತರಹ ಅಡುಗೆ ಮನೆ ಕಟ್ಟೆ ಮೇಲೆ ಇಡಬಹುದು ಅಥವಾ ಡ್ರಾ ಒಳಗಡೆ ಇಡಬಹುದು, ಹಾಗೆಯೇ ಡೈನಿಂಗ್ ಟೇಬಲ್ ಮೇಲೆ ಕೂಡ ಇಡಬಹುದು. ನೆಕ್ಸ್ಟ್ ಐಡಿಯಾ ಏನಪ್ಪ ಅಂದರೆ, ಏನನ್ನಾದರೂ ಪಾರ್ಸಲ್ ತಂದಾಗ ಈ ತರಹ ಟ್ರಾನ್ಸ್ಪರೆಂಟ್ ಬಾಕ್ಸ್ ಕೊಡ್ತಾರೆ ಅಲ್ವಾ? ಸರಿಯಾಗಿ ಕ್ಲೋಸ್ ಮಾಡೋಕ್ಕೆ ಕೂಡ ಬರ್ತಿರುತ್ತೆ. ಇದನ್ನು ಹೇಗೆ ಉಪಯೋಗಿಸ್ಕೋಬೋದು ನೋಡೋಣವಾ? ನೋಡಿ, ನಾನು ಇದರಲ್ಲಿ ಒಣ ಮೆಣಸಿನ್ಕಾಯಿ ಹಾಕಿಡ್ತಾ ಇದ್ದೀನಿ. ಇದೇ ರೀತಿ ಮಸಾಲೆ ಸಾಮಾನುಗಳು ಅಂದರೆ ಚಕ್ಕೆ, ದಾಲ್ಚಿನ್ನಿ, ಲವಂಗ ಈ ತರಹದ್ದು ಕೂಡ ಹಾಕಬಹುದು. ಟ್ರಾನ್ಸ್ಪರೆಂಟ್ ಬಾಕ್ಸ್ ಆಗಿರೋದ್ರಿಂದ ಶೆಲ್ಫ್ನಲ್ಲಿ ಯಾವುದರಲ್ಲಿ ಏನು ಇಟ್ಟಿದ್ದೀವಿ ಅಂತ ಬೇಗನೆ ಗೊತ್ತಾಗುತ್ತೆ. ಈ ತರಹ ಬಾಕ್ಸ್ಗಳು ಸರಿಯಾಗಿ ಮುಚ್ಚೋದಕ್ಕೆ ಬರೋದ್ರಿಂದ ಇದರಲ್ಲಿ ಇಟ್ಟಿರೋದು ಏನೂ ಚೆಲ್ಲೋದಿಲ್ಲ. ಹಾಗೆ ಎಲ್ಲ ಡ್ರೈ ಐಟಮ್ ಇಡೋದ್ರಿಂದ ಲೀಕ್ ಆಗೋ ಚಾನ್ಸಸ್ ಕೂಡ ಇರೋದಿಲ್ಲ. ನೆಕ್ಸ್ಟ್ ಐಡಿಯಾ ನೋಡಿ, ಎಗ್ಗಳನ್ನು ತಂದಾಗ ಈ ತರಹ ಟ್ರೇ ಬಂದಿರುತ್ತೆ ಅಲ್ವಾ? ಎಗ್ ಖಾಲಿ ಆದ ನಂತರ ಇದನ್ನು ಹೇಗೆ ಉಪಯೋಗಿಸಬಹುದು ನೋಡಿ.
ಮೊದಲಿಗೆ ಈ ಟ್ರೇನ ಎರಡು ಭಾಗವಾಗಿ ಕಟ್ ಮಾಡ್ತಾ ಇದ್ದೀನಿ. ಅಡುಗೆ ಮನೆ ಕಟ್ಟೆ ಮೇಲೆ ಜಾಸ್ತಿ ಜಾಗ ಇದ್ದರೆ ಕಟ್ ಮಾಡದೆ ಕೂಡ ಇಡಬಹುದು. ನೋಡಿ, ಈಗ ಈ ರೀತಿಯಾಗಿ ಒಂದೊಂದಾಗಿ ಪ್ಲೇಟ್ನ ಇದರಲ್ಲಿ ಜೋಡಿಸ್ಕೋಬಹುದು. ಯಾವುದಾದ್ರೂ ಸ್ಪ್ರೇ ಕಲರ್ಗಳಿಂದ ಈ ಟ್ರೇನ ಸ್ಪ್ರೇ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಕೂಡ ಇಡಬಹುದು. ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ. ಮಾಡಿಕೊಂಡಂತಹ ಇನ್ನೊಂದು ಟ್ರೇ ಇತ್ತಲ್ವ, ಅದರಲ್ಲಿ ನೋಡಿ ಈ ರೀತಿಯಾಗಿ ಎರಡೂ ಕಡೆ ಕಪ್ಗಳನ್ನು ಇಡಬಹುದು. ಹಾಗೆಯೇ ಮಧ್ಯ ಹೆಚ್ಚಿಗೆ ಜಾಗ ಇದೆ ಅಲ್ವಾ, ಅಲ್ಲಿ ಸ್ಪೂನ್, ಫೋರ್ಕ್, ಚಾಕುಗಳನ್ನು ಇಡಬಹುದು. ನೋಡಿದ್ರಿ ಅಲ್ವಾ, ಎಲ್ಲ ವೇಸ್ಟ್ ಅಂತ ಬಿಸಾಕೋ ವಸ್ತುಗಳನ್ನು ಮತ್ತೆ ಯಾವ ರೀತಿಯಾಗಿ ಉಪಯೋಗಿಸಬಹುದು ಅಂತ. ಈ ತರಹದ ಹಲವಾರು ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ಸಿಗ್ತಾ ಇರುತ್ತೆ. ಹಾಗಾಗಿ ಮರೀದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೇನೆ ನೋಡ್ತಾ ಇರಿ. ನೆಕ್ಸ್ಟ್ ಐಡಿಯಾ ವೇಸ್ಟ್ ಮಾರ್ಕರ್ ಮತ್ತು ವೇಸ್ಟ್ ಸಿಡಿನ ಉಪಯೋಗಿಸಿ ಮಾಡುವಂಥದ್ದು. ಈ ಐಡಿಯಾ ಸೂಪರ್ ಈಸಿ, ಹಾಗೇನೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಮೊದಲಿಗೆ ಮಾರ್ಕರ್ಗೆ ಈ ರೀತಿಯಾಗಿ ಗ್ಲೂ ಹಚ್ಚಿ ಸ್ಟ್ರೇಟಾಗಿ ಅಂಟಿಸ್ಕೊಳ್ಳಿ. ಒಂದು ಸೀಡಿನಲ್ಲಿ 3 ಮಾರ್ಕರ್ ಕರೆಕ್ಟಾಗಿ ಫಿಟ್ ಆಗುತ್ತೆ. ಉಪಯೋಗಿಸಿ ಇಂಕ್ ಖಾಲಿಯಾಗಿರೋ ಮಾರ್ಕರ್ಗಳಾಗಿರಬಹುದು, ಅಥವಾ ಕೆಲವೊಂದು ಸಲ ಮಕ್ಕಳು ಸರಿಯಾಗಿ ಕ್ಯಾಪ್ ಮುಚ್ಚದೇನೆ ಅದು ಡ್ರೈ ಆಗಿಬಿಡುತ್ತೆ. ಅಂತಹ ಮಾರ್ಕರ್ಗಳನ್ನು ಬಿಸಾಕೋ ಬದಲು ಈ ರೀತಿಯಾಗಿ ಉಪಯೋಗಿಸಬಹುದು. ಇದನ್ನೀಗ ಸ್ವಲ್ಪ ಹೊತ್ತು ಡ್ರೈ ಆಗೋಕೆ ಬಿಡಿ. ನಂತರ ವಾಟರ್ ಬಾಟಲ್ನ ಕ್ಯಾಪ್ಗಳಿರುತ್ತಲ್ವ, ಅವುಗಳನ್ನು ತಗೊಂಡು ಪ್ರತಿಯೊಂದು ಮಾರ್ಕರ್ ಮೇಲೂ ಈ ರೀತಿಯಾಗಿ ಅಂಟಿಸಿ. ಖಾಲಿಯಾದ ಪ್ಲಾಸ್ಟಿಕ್ ನೀರಿನ ಬಾಟಲ್ಗಳನ್ನು ಹೇಗೆ ಉಪಯೋಗಿಸಬಹುದು, ಯಾವ ರೀತಿ ಅದರಿಂದ ಇನ್ನೊಂದು ಹೊಸ ವಸ್ತುನ ರೆಡಿ ಮಾಡಬಹುದು ಅಂತಲೂ ತೋರಿಸಿದ್ವಿ. ನೀವು ನೋಡಿರಲಿಲ್ಲ ಅಂದರೆ ತಪ್ಪದೆ ನೋಡಿ. ಆಗ ಉಳಿದ ಬಾಟಲ್ ಕ್ಯಾಪ್ಗಳನ್ನು ಈಗ ಇನ್ನೊಂದು ರೀತಿಯಾಗಿ ಉಪಯೋಗಿಸಬಹುದು. ನೋಡಿ, ಇದನ್ನೀಗ ನೀವು ಡೈನಿಂಗ್ ಟೇಬಲ್ ಮೇಲಿಟ್ಟರೆ ಅಲ್ಲಿ ಈ ರೀತಿ ಗ್ಲಾಸ್ಗಳನ್ನು ಇಡಬಹುದು. ಚೆನ್ನಾಗಿದೆ ಅಲ್ವಾ ಐಡಿಯಾ? ವೇಸ್ಟ್ ವಸ್ತುಗಳಿಂದಾನೇ ಒಂದು ಹೊಸ ವಸ್ತು ರೆಡಿ ಆಯಿತು. ನೆಕ್ಸ್ಟ್ ಇನ್ನೊಂದು, ಒಂದು ಪ್ಲೇಟ್ನಲ್ಲಿ ಕೆಲವಷ್ಟು ಮಣಿಗಳನ್ನು ಹಾಕಿ ಅದರ ಮೇಲೆ ಇನ್ನೊಂದು ಪ್ಲೇಟ್ನ ಇಡಿ. ಎರಡು ಪ್ಲೇಟ್ ಸೇಮ್ ಸೈಜ್ ಇದ್ದರೆ ಒಳ್ಳೆಯದು. ನೋಡಿ, ಈ ರೀತಿ ಮೂವ್ ಆಗುತ್ತೆ ಮೇಲೆ ಇರೋ ಪ್ಲೇಟ್. ಈಗ ಇದರಲ್ಲಿ ನೀವು ಪೆಪ್ಪರ್ ಪೌಡರ್ ಮತ್ತು ಸಾಲ್ಟ್ ಡಬ್ಬಿಗಳನ್ನು ಇಡಬಹುದು. ನೋಡಿ, ಡೈನಿಂಗ್ ಟೇಬಲ್ ಮೇಲೆ ಈ ರೀತಿ ಮೂವ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಲ್ವಾ?
ಸಕ್ಕರೆ ಅಥವಾ ಉಪ್ಪು ತುಂಬಿದಂತಹ ಡಬ್ಬಿನಲ್ಲಿ ಸ್ಪೂನ್ ಇಡೋವಾಗ ಸೀದಾ ಹೋಗೋದಿಲ್ಲ. ಆಗ ಏನು ಮಾಡಬೇಕು ಹೇಳಿ? ಅದೇ ಸ್ಪೂನನ್ನು ಈ ರೀತಿ ಉಲ್ಟಾ ಮಾಡಿ ಹಾಕಿ ನೋಡಿ, ಎಷ್ಟು ಚೆನ್ನಾಗಿ ಒಳಗೆ ಹೋಗುತ್ತೆ. ಹಾಗೆಯೇ ತೆಗೆಯುವಾಗೂ ಕೂಡ ಬೇಗನೆ ಸ್ಪೂನ್ ಸಿಗುತ್ತೆ. ಈ ಟಿಪ್ಸ್ ನಿಮಗೆ ಬೋರ್ನ್ವಿಟಾ, ಹಾರ್ಲಿಕ್ಸ್ ಇಟ್ಟಿರುವಂತಹ ಡಬ್ಬಿಗಳಲ್ಲೂ ಉಪಯೋಗಕ್ಕೆ ಬರುತ್ತೆ. ಇನ್ನೊಂದು ಟಿಪ್ಸ್, ಬಾಳೆಹಣ್ಣನ್ನು ತುಂಬ ದಿನಗಳವರೆಗೆ ಫ್ರೆಶ್ ಆಗಿ ಹೇಗಿಡೋದು ಅಂತ ತಿಳಿಸ್ತೀನಿ. ಕೆಲವೊಂದು ಸಲ ಹೆಚ್ಚಿಗೆ ಬಾಳೆಹಣ್ಣು ತಂದುಬಿಟ್ಟಿರ್ತೀವಿ, ಅದು 3-4 ದಿನದಲ್ಲೇ ಕಪ್ಪಾಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗದೇ ತುಂಬ ದಿನಗಳವರೆಗೆ ಚೆನ್ನಾಗಿರಬೇಕು ಅಂದರೆ ಅಲ್ಯೂಮಿನಿಯಂ ಫಾಯಿಲ್ನ ಸ್ವಲ್ಪನೇ ಕಟ್ ಮಾಡ್ಕೊಳ್ಳಿ. ಈ ಟಿಪ್ಸ್ ಅಂತೂ ಎಲ್ಲರಿಗೂ ತುಂಬಾ ಯೂಸ್ ಆಗುವಂಥದ್ದು. ಹಬ್ಬ ಅಂತನೋ ಅಥವಾ ರೇಟ್ ಕಡಿಮೆ ಇತ್ತು ಅಂತನೋ ಕೆಲವೊಂದು ಸಲ ಹೆಚ್ಚಿಗೆ ಹಣ್ಣುಗಳನ್ನು ತಂದುಬಿಟ್ಟಿರ್ತೀವಿ. ಆಗ ನೀವು ಅಲ್ಯೂಮಿನಿಯಂ ಫಾಯಿಲ್ನ ಬಾಳೆಹಣ್ಣಿನ ತುಂಬಿನ ಕಡೆ ಈ ರೀತಿಯಾಗಿ ಸುತ್ತಿ ಇಡೋದ್ರಿಂದ ಹಣ್ಣು ಒಂದು ವಾರದ ಮೇಲೆವರೆಗೂ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟೈಮ್ ನೀವು ಬಾಳೆಹಣ್ಣು ತಂದಾಗ ತಪ್ಪದೇ ಈ ಟಿಪ್ನ ಫಾಲೋ ಮಾಡಿ. ತುಂಬಾ ಈಸಿ ಟಿಪ್ಸ್ ಅಲ್ವಾ? ಇದರಲ್ಲಿ ನೀವು ಒಂದೊಂದು ಹಣ್ಣು ತೆಗಿಬೇಕಾಗಿ ಬಂತು ಅಂದರೆ, ಅಥವಾ ಒಂದು ಹಣ್ಣು ತೆಗೆದ ನಂತರ ಮತ್ತೆ ಉಳಿದಿದ್ದಕ್ಕೆ ಸುತ್ತೋದು ಇಡೋದು ಕಷ್ಟ ಅನಿಸಿದರೆ, ಆಗ ನೀವು ಈ ತರಹ ಒಂದೊಂದು ಬಾಳೆಹಣ್ಣನ್ನು ಸಪ್ರೇಟಾಗಿ ತೆಗೆದುಬಿಟ್ಟು ಪ್ರತಿಯೊಂದಕ್ಕೂ ಫಾಯಿಲ್ನ ಸುತ್ತಿ ಇಡಬಹುದು. ಈ ರೀತಿ ಇಡೋದ್ರಿಂದ ನಿಮಗೆ ಯಾವ್ದು ಬೇಕೋ ಅದನ್ನು ತೆಗೆದು ಉಪಯೋಗಿಸಬಹುದು. ಉಳಿದ ಹಣ್ಣುಗಳು ಹಾಗೇನೇ ಇರುತ್ತೆ. ಓಕೆ ಫ್ರೆಂಡ್ಸ್, ಈ ಎಲ್ಲ ಐಡಿಯಾಗಳು ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ನಮ್ಮ Anushruthi Art Zoneನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತೆ ಸಿಗೋಣ. Thanks for watching.